ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ನಮ್ಮ ಮುಂದಿನ ಇವತ್ತಿನ ಕೆಲವು ಕನ್ನಡ ಪೇಪರ್ಗಳು.
ಹೌದು.
ಇದರಲ್ಲಿ ರಾಜ್ಯದ ಪಾಲಿಟಿಕ್ಸ್ ಇದೆ, ಬೆಂಗಳೂರಿನ ಒಂದು ಹಬ್ಬದ ವಾತಾವರಣ, ಆಮೇಲೆ ಸ್ವಂತ ಪರಿಸರದ ಬಗ್ಗೆ ಆತಂಕದ ಸುದ್ದಿಗಳು ಇವೆ. ಜೊತೆಗೆ ಒಂದು ದೊಡ್ಡ ಸಾಧನೆಯ ನ್ಯೂಸ್ ಕೂಡ ಇದೆ.
ಹೌದು. ಈ ಎಲ್ಲಾ ತುಣುಕುಗಳನ್ನ ಒಟ್ಟಿಗೆ ಇಟ್ಟು ನೋಡಿದ್ರೆ ಇವತ್ತಿನ ಕರ್ನಾಟಕದ ಒಂದು ಇಂಟ್ರೆಸ್ಟಿಂಗ್ ಚಿತ್ರಣ ಸಿಗುತ್ತಲ್ವಾ?
ಖಂಡಿತ.
ನಮ್ಮ ಗುರಿ ಏನಂದ್ರೆ, ಈ ಸುದ್ದಿಗಳ ಹಿಂದಿನ ಮುಖ್ಯ ವಿಷಯಗಳು, ಅವುಗಳ ಇನ್ನಷ್ಟು ಆಳವಾದ ಅರ್ಥ ಏನಾದ್ರೂ ಇದೆಯಾ ಅಂತ ನೋಡೋದು.
ಸರಳವಾಗಿ ತಿಳಿಸೋ ಪ್ರಯತ್ನ.
ಸರಿ, ಹಾಗಾದ್ರೆ ಶುರು ಮಾಡೋಣ.
ಓಕೆ.
ಮೊದಲಿಗೆ ಬೆಂಗಳೂರು ಕಟ್ಟಿದ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿ ಆಚರಣೆ ತುಂಬಾ ಜೋರಾಗಿದೆ ಅಂತ ಕಾಣಿಸುತ್ತೆ. ಸಿಎಂ, ಡಿಸಿಎಂ ಎಲ್ಲಾ ಗಣ್ಯರು ಇದ್ದಾರೆ. ಕೆಂಪೇಗೌಡ ಭವನಕ್ಕೆ ಶಂಕುಸ್ಥಾಪನೆ, ಅವಾರ್ಡ್ಸ್, ಕಲ್ಚರಲ್ ಪ್ರೋಗ್ರಾಮ್ಸ್ ಆಕ್ಚುಲಿ ದೊಡ್ಡ ಸ್ಕೇಲ್ನಲ್ಲಿ ನಡೀತಿದೆ.
ಇಲ್ಲಿ ಗಮನಿಸಬೇಕಾದ ಏನು ಅಂದ್ರೆ, ಈ ಆಚರಣೆ ಇದೆಯಲ್ಲ, ಇದು ಬರೀ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ.
ಓ ಹೌದು, ಇದು ನಮ್ಮ ನಗರದ, ಅಂದ್ರೆ ಬೆಂಗಳೂರಿನ, ನಮ್ಮ ನಾಡಿನ ಒಂದು ಐಡೆಂಟಿಟಿಯನ್ನ ಇವತ್ತಿನ ರಾಜಕೀಯ ಸನ್ನಿವೇಶದಲ್ಲಿ ಗಟ್ಟಿ ಮಾಡುವ ಒಂದು ಪ್ರಯತ್ನ ಅಂತನೂ ಅನ್ಸುತ್ತೆ.
ಹೌದು, ಅದು ನಿಜ. ಒಂದು ಕಡೆ ಈ ಸಂಭ್ರಮ ಇದ್ರೆ, ಇನ್ನೊಂದು ಕಡೆ ರಾಜಕೀಯದಲ್ಲಿ ಸ್ವಲ್ಪ ಬಿಸಿ ಬಿಸಿ ಚರ್ಚೆಗಳು ನಡೀತಾ ಇವೆ.
ಹ್ಮ್ ಹ್ಮ್
ವಸತಿ ಹಂಚಿಕೆ ಬಗ್ಗೆ ಒಂದು ಆರೋಪ ಇದೆಯಲ್ಲ, ಸಚಿವ ಜಮೀರ್ ಅಹಮದ್ ಖಾನ್.
ಹೌದು.
ಅವ್ರೇನಂತಾರಂದ್ರೆ, ಇದು ಮೀಡಿಯಾದವ್ರು ಮಾಡಿದ್ದು, ನಾನು ಸಿಎಂಗೆ ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಇದ್ದಾರೆ.
ಸರಿ.
ಆದರೆ ಇನ್ನೊಬ್ಬ ಸಚಿವ ಕೆಎನ್ ರಾಜಣ್ಣ ಅವರು ಆರೋಪ ಪೂರ್ತಿ ಸುಳ್ಳು ಅಂತ ಹೇಳೋಕ್ಕಾಗಲ್ಲ ಅಂದಿದ್ದಾರೆ.
ಓ.
ಅಷ್ಟೇ ಅಲ್ಲ, ಸೆಪ್ಟೆಂಬರ್ ಆದ್ಮೇಲೆ ರಾಜ್ಯ ರಾಜಕೀಯದಲ್ಲಿ ಕ್ರಾಂತಿ ಆಗತ್ತೆ ಅಂತಾನೂ ಭವಿಷ್ಯ ನುಡಿದಿದ್ದಾರೆ. ಇದರ ಅರ್ಥ ಏನು?
ಹೌದು, ನೋಡಿ, ಈ ತರ ಬೇರೆ ಬೇರೆ ಹೇಳಿಕೆಗಳು ಇದು ಆಡಳಿತ ಪಕ್ಷದ ಒಳಗೇನೋ ಪ್ರೆಷರ್ ಇದೆ ಅಂತ ತೋರ್ಸುತ್ತೆ ಅಲ್ವಾ?
ಹೌದು ಹೌದು.
ನಾವು ಇಲ್ಲಿ ಯಾರ ಪರ ವಿರೋಧ ಮಾತಾಡ್ತಿಲ್ಲ, ಆದ್ರೆ ಈ ಹೇಳಿಕೆಗಳು ಇದು ಏನಾದ್ರೂ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿಯ ಸೂಚನೆನಾ ಅಥವಾ ಬರೀ ಇಂಡಿವಿಜುವಲ್ ಒಪಿನಿಯನ್ಗಳ, ಕಾದ್ ನೋಡ್ಬೇಕು. ಇದು ರಾಜ್ಯ ರಾಜಕಾರಣ ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂತ ತೋರಿಸುತ್ತೆ.
ಅತ್ತ ಬಿಜೆಪಿಯಲ್ಲೂ ಪರಿಸ್ಥಿತಿ ಏನೋ ಸರಿಯಿಲ್ಲ ಅಂತ ಕಾಣಿಸುತ್ತೆ. ರಾಜ್ಯಾಧ್ಯಕ್ಷರನ್ನ ಆರಿಸೋ ಬಗ್ಗೆ ಗೊಂದಲ ಇಲ್ಲ, ಬೇಗ ಹೆಸರು ಹೇಳ್ತೀವಿ ಅಂತ ಹಾಲಿ ಅಧ್ಯಕ್ಷ ವಿಜಯೇಂದ್ರ ಅವರು ಹೇಳ್ತಿದ್ದಾರೆ. ಆದರೆ ಸೀನಿಯರ್ ಲೀಡರ್ ಡಿವಿ ಸದಾನಂದ ಗೌಡ್ರು ಪಕ್ಷದಲ್ಲಿ ಎಲ್ಲ ಸರಿಯಿಲ್ಲ, ಒಂಥರ ಬೂದಿ ಮುಚ್ಚಿದ ಕೆಂಡದ ಹಾಗಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅದೇ ಆ ಬೂದಿ ಮುಚ್ಚಿದ ಕೆಂಡ ಅನ್ನೋ ಮಾತೆ.
ಹೌದು.
ಒಂಥರ ಸಿಂಬಾಲಿಕ್ ಅಲ್ವಾ? ಅಂದ್ರೆ ಮೇಲೆಲ್ಲ ಶಾಂತ ಇದ್ದ ಹಾಗೆ ಕಂಡ್ರೂ ಒಳಗೊಳಗೆ ಭಿನ್ನಮತ ಇದೆಯಾ, ಅದು ಮುಂದೆ ಹೇಗೆ ಹೊರಗ್ ಬರುತ್ತೆ, ಅದರ ಎಫೆಕ್ಟ್ ಏನಾಗ್ಬೋದು ಅಂತ ಯೋಚನೆ ಮಾಡೋ ಹಾಗ್ ಮಾಡುತ್ತೆ.
ಖಂಡಿತ. ಈ ರಾಜಕೀಯ ಗೊಂದಲಗಳ ನಡುವೆ ಇನ್ನೊಂದ್ ಕಡೆ ಜನರ ಬದುಕಿಗೆ ಸಂಬಂಧಪಟ್ಟ ಒಂದು ಹೋರಾಟ ನಡೀತಿದೆ ದೇವನಹಳ್ಳಿಯಲ್ಲಿ.
ಹೌದು, ರೈತರ ಹೋರಾಟ.
ಕೆಐಎಡಿಬಿ ಭೂ ಸ್ವಾಧೀನ ವಿರೋಧಿಸಿ ಎಷ್ಟು 1177 ದಿನಗಳಿಂದ ಹೋರಾಟ ನಡೀತಿದೆ.
ಅಷ್ಟು ದಿನಗಳಿಂದ.
ಈಗ ಅದು ತೀವ್ರಗೊಂಡಿದೆ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದ್ದವರ ಮೇಲೆ ಲಾಠಿ ಚಾರ್ಜ್ ಆಗಿದೆ, ಕೆಲವರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ನ್ಯೂಸ್ ಇದೆ.
ಇದು ನೋಡಿ, ಒಂದು ಕಡೆ ಡೆವಲಪ್ಮೆಂಟ್ ಬೇಕು, ಇಂಡಸ್ಟ್ರಿ ಬೇಕು ಅನ್ನೋ ಸರ್ಕಾರದ ಗುರಿ.
ಇನ್ನೊಂದು ಕಡೆ ರೈತರ ಬದುಕು, ಅವರ ಭೂಮಿ ಅನ್ನೋ ಪ್ರಶ್ನೆ. ಇವೆರಡರ ನಡುವಿನ ಒಂದು ನೇರ ಸಂಘರ್ಷ ಇದು.
ಹೌದು. ಮುಖ್ಯಮಂತ್ರಿಗಳು ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ಇದೇ ಭೂಸ್ವಾಧೀನ ರದ್ದು ಮಾಡ್ತೀವಿ ಅಂದಿದ್ರಂತೆ. ಈಗ ಅವರದ್ದೇ ಸರ್ಕಾರ ಅಂತಿಮ ನೋಟಿಫಿಕೇಶನ್ ಹೊರಡಿಸ್ತಿದೆ ಅಂತ ರೈತರು ಆರೋಪ ಮಾಡ್ತಿದ್ದಾರೆ.
ಹೌದು, ಅದು ದೊಡ್ಡ ಆರೋಪ. ಜುಲೈ 4ಕ್ಕೆ ಸಿಎಂ ಜೊತೆ ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ. ಆ ಮೀಟಿಂಗ್ ಬಹಳ ಮುಖ್ಯ ಆಗುತ್ತೆ. ಸರ್ಕಾರಕ್ಕೆ ಇದು ದೊಡ್ಡ ಸವಾಲು.
ಸರಿ, ಇನ್ನೂ ಸ್ವಲ್ಪ ಪರಿಸರದ ಕಡೆ ಗಮನ ಹರಿಸೋದಾದ್ರೆ ರಾಜ್ಯದಲ್ಲಿ ಮಳೆ ಜೋರಾಗಿದೆ, ಕೊಡಗು, ಮಲೆನಾಡಲ್ಲೆಲ್ಲ.
ಹೌದು, ಭಾರೀ ಮಳೆ.
ಭಾಗಮಂಡಲದ ತ್ರಿವೇಣಿ ಸಂಗಮ ಪೂರ್ತಿ ಮುಳುಗಡೆ ಆಗಿದೆ. ಶಿರಾಡಿ ಘಾಟ್ನಲ್ಲಿ ಲ್ಯಾಂಡ್ಸ್ಲೈಡ್ ಆಗಿ ಟ್ರಾಫಿಕ್ ಸಮಸ್ಯೆ ಆಗಿತ್ತು.
ಇದು ಆ ಕ್ಲೈಮೇಟ್ ಚೇಂಜ್ನ ಪರಿಣಾಮಗಳು ಎಷ್ಟು ಸ್ಪಷ್ಟವಾಗಿ ಕಾಣ್ತಿದೆ ನೋಡಿ.
ಹೌದು.
ಇದೇ ಟೈಮಿನಲ್ಲಿ ಮಲೆ ಮಹದೇಶ್ವರ ವನ್ಯಜೀವಿ ವಲಯದಿಂದ ಒಂದು ಬಹಳ ಬೇಸರದ ಆಘಾತಕಾರಿ ಸುದ್ದಿ ಬಂದಿದೆ.
ಹೌದು, ಒಂದು ಹುಲಿ ಮತ್ತು ಅದರ 4 ಮರಿಗಳು ಸತ್ತು ಹೋಗಿವೆ.
ಅಯ್ಯೋ.
ಯಾರೋ ವಿಷ ಇಟ್ಟಿರಬಹುದು ಅಂತ ಅನುಮಾನ ಇದೆ. ಹೈ ಲೆವೆಲ್ ಎನ್ಕ್ವೈರಿಂಗ್ಗೆ ಆರ್ಡರ್ ಆಗಿದೆ ಅಂತ ಪೇಪರ್ನಲ್ಲಿದೆ. ಇದು ನಿಜಕ್ಕೂ ಆತಂಕಕಾರಿ ವಿಷಯ.
ಹೌದು, ಈ ಎರಡು ಘಟನೆಗಳು ಅಂದ್ರೆ ವಿಪರೀತ ಮಳೆ ಇರಬಹುದು, ಈ ಹುಲಿಗಳ ಸಾವು ಇರಬಹುದು, ಇದು ನಮ್ಮ ಪರಿಸರದ ಮೇಲೆ ಎಷ್ಟು ಒತ್ತಡ ಇದೆ ಅಂತ ತೋರಿಸುತ್ತೆ. ಒಂದು ಕಡೆ ಪ್ರಕೃತಿ ವಿಕೋಪ, ಇನ್ನೊಂದು ಕಡೆ ವನ್ಯಜೀವಿ ಸಂರಕ್ಷಣೆಯಲ್ಲಿ ಏನಾದ್ರೂ ಲೋಪ ಇದೆಯಾ, ಅಥವಾ ಮನುಷ್ಯ ಪ್ರಾಣಿ ಸಂಘರ್ಷ ತೀರಾ ಹೆಚ್ಚಾಗಿದ್ಯಾ, ಈ ಪ್ರಶ್ನೆಗಳೆಲ್ಲ ಬರುತ್ತೆ.
ಇಷ್ಟೆಲ್ಲ ಗಂಭೀರ ವಿಷಯಗಳ ಮಧ್ಯೆ ಒಂದು ಹೆಮ್ಮೆಯ ವಿಷಯನೂ ಇದೆ.
ಓ ಹೌದಾ, ಏನು?
ನಮ್ಮ ಭಾರತೀಯ ವಾಯುಪಡೆಯ ಗ್ರೂಪ್ ಕ್ಯಾಪ್ಟನ್ ಶುಭಾ ಪೂಂಜಾ ಅವರು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಂದ್ರೆ ISS ಇದೆಯಲ್ಲ, ಅದನ್ನ ಯಶಸ್ವಿಯಾಗಿ ತಲುಪಿದ್ದಾರೆ.
ಗೊತ್ತು, ವಾವ್, ಇದು ನಿಜಕ್ಕೂ ದೊಡ್ಡ ಸಾಧನೆ.
ಹೌದು.
ನೋಡಿ, ಒಂದು ಕಡೆ ಭೂಮಿ ಮೇಲೆ ಇಷ್ಟೆಲ್ಲ ಸಮಸ್ಯೆಗಳು, ಸಂಘರ್ಷಗಳು ಇವುಗಳ ಬಗ್ಗೆ ಮಾತಾಡ್ತಿದ್ದೀವಿ, ಇನ್ನೊಂದು ಕಡೆ ನಮ್ಮೋರೇ ಒಬ್ರು ಬಾಹ್ಯಾಕಾಶದಲ್ಲಿ ಸಾಧನೆ ಮಾಡ್ತಿದ್ದಾರೆ.
ಅದೇ.
ಇದು ಸೈನ್ಸ್ನ, ಮಾನವನ ಕೆಪಾಸಿಟಿಯ ಇನ್ನೊಂದು ಮುಖವನ್ನು ತೋರಿಸುತ್ತೆ.
ಏನ್ ಮುಖ್ಯವಾಗಿ ಕಾಣಿಸ್ತೆ, ಏನ್ ಅನ್ಸುತ್ತೆ?
ನೋಡಿ, ಒಂದ್ ಕಡೆ ನಮ್ಮ ನಾಡಿನ ಹಿಸ್ಟ್ರಿ, ಕಲ್ಚರ್, ಕೆಂಪೇಗೌಡ ಜಯಂತಿ, ಅದನ್ನ ಸೆಲೆಬ್ರೇಟ್ ಮಾಡ್ತಿದ್ದೀವಿ.
ಇನ್ನೊಂದ್ ಕಡೆ ವಿಜ್ಞಾನದಲ್ಲಿ ಶುಭ ಪೂಂಜಾ ಅವರ ಸಾಧನೆ, ಅಷ್ಟು ಎತ್ತರಕ್ಕೆ ಹೋಗ್ತಿದೀವಿ. ಆದರೆ ಅದೇ ಹೊತ್ತಿಗೆ ಭೂಮಿಗಾಗಿ ಹೋರಾಟಗಳು ನಡೀತಿದೆ ದೇವನಹಳ್ಳಿಯಲ್ಲಿ.
ಹೌದು.
ರಾಜಕೀಯದ ಒಳಗಿನ ಗುದ್ದಾಟಗಳು, ಪರಿಸರದ ಗಂಭೀರ ಸವಾಲುಗಳು, ಮಳೆ ಇರ್ಬೋದು, ಹುಲಿ ಸಾವಿರ್ಬೋದು, ಇದೆಲ್ಲವೂ ನಮ್ಮ ಕಣ್ ಮುಂದೆ ಇದೆ. ಸೊ ಕರ್ನಾಟಕ ಸದ್ಯಕ್ಕೆ ಈ ಎಲ್ಲ ಕಾಂಟ್ರಾಸ್ಟ್ಗಳ ಮಧ್ಯೆನೇ ಸಾಗ್ತಿದೆ.
ಹೌದು, ನಿಜ. ಹಾಗಾದ್ರೆ ಈ ಎಲ್ಲ ವೈರುಧ್ಯಗಳನ್ನ, ಅಂದ್ರೆ ಇತಿಹಾಸದ ಬಗ್ಗೆ ಹೆಮ್ಮೆ ಇದೆ, ಭವಿಷ್ಯದ ಬಗ್ಗೆ ದೊಡ್ಡ ಕನಸುಗಳಿವೆ, ಆದ್ರೆ ವರ್ತಮಾನದಲ್ಲಿ ಇಷ್ಟೆಲ್ಲ ಸಂಘರ್ಷಗಳು, ಸವಾಲುಗಳು ಇವೆ. ಇವನ್ನೆಲ್ಲ ಒಂದು ರಾಜ್ಯ ಹೇಗೆ ನಿಭಾಯಿಸುತ್ತೆ, ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ, ಇದು ಬಹುಶಃ ನಾವೆಲ್ಲರೂ ಯೋಚನೆ ಮಾಡ್ಬೇಕಾದ ಒಂದು ಪ್ರಶ್ನೆ ಅಲ್ವಾ?
ಖಂಡಿತ.